ನಮಸ್ಕಾರ. ನಮ್ಮ ಇಂದಿನ ವಿಷಯ ಸ್ವಾಮಿ ವಿವೇಕಾನಂದ, ಡೊನಾಲ್ಡ್ ಟ್ರಂಪ್ ಮತ್ತು ಮಾರಿಯನ್ ಎಡ್ಗರ್ ಬುಡ್ಗೆ. ಹನ್ನೊಂದು ಸೆಪ್ಟೆಂಬರ್ ಹದಿನೆಂಟುನೂರ ತೊಂಬತ್ಮೂರರಂದು ಅಮೆರಿಕದ ಶಿಕಾಗೋ ನಗರದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ವಿಶ್ವ ಧರ್ಮ ಸಂಸತ್ತಿನ ಉದ್ಘಾಟನೆ ಆಯಿತು. ಅದೇ ದಿನ ಭಾರತದ ಹಿಂದೂ ಧರ್ಮವನ್ನು ಪ್ರತಿನಿಧಿಸಿದಂಥ ಸ್ವಾಮಿ ವಿವೇಕಾನಂದರು ಮುಖ್ಯ ವೇದಿಕೆಯಲ್ಲಿ ಭಾಷಣವನ್ನ ಮಾಡಿದರು. ಈ ಭಾಷಣವನ್ನ ಅಮೆರಿಕದ ಯಾವ ಪತ್ರಿಕೆ ಕೂಡ ಸಂಪೂರ್ಣವಾಗಿ ಪ್ರಕಟಣೆ ಮಾಡಿಲ್ಲ. ಈಗ ಲಭ್ಯ ಇರುವ ಅವರ ಭಾಷಣ Chicago Tribune, Chicago Herald, Chicago Daily Intervention ಮತ್ತು ಶಿಕಾಗೋ ರೆಕಾರ್ಡ್ ಈ ನಾಲ್ಕು ಪತ್ರಿಕೆಗಳಲ್ಲಿ ಬಂದಿದ್ದ ಸುದ್ದಿಗಳ ಜೋಡಣೆ. ಈ ವರದಿಗಳ ಪ್ರಕಾರ ಸ್ವಾಮಿ ವಿವೇಕಾನಂದರು ಮಾಡಿದಂತಹ ಭಾಷಣ ಹೀಗಿದೆ.
ಅಮೆರಿಕದ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನೀವು ನನಗೆ ನೀಡಿದ ಆತ್ಮೀಯ ಸ್ವಾಗತಕ್ಕೆ ವಂದನೆಗಳನ್ನು ಸಲ್ಲಿಸಲು ಯತ್ನಿಸುತ್ತಿರುವ ಈ ಸಮಯದಲ್ಲಿ ನನ್ನ ಹೃದಯ ಹೇಳಲಾಗದ ಆನಂದದಿಂದ ತುಂಬಿ ತುಳುಕುತ್ತಿದೆ. ಜಗತ್ತಿನ ಅತ್ಯಂತ ಪ್ರಾಚೀನ ಸನ್ಯಾಸಿಗಳ ಕೂಟದ ಪರವಾಗಿ ನಾನು ನಿಮಗೆ ಕೃತಜ್ಞತೆ ಅರ್ಪಿಸುತ್ತಿದ್ದೇನೆ. ಹಲವು ಧರ್ಮಗಳ ತಾಯಿಯ ಪರವಾಗಿ ನಿಮಗೆ ಕೃತಜ್ಞತೆ ಅರ್ಪಿಸುತ್ತಿದ್ದೇನೆ. ಹಿಂದೂ ಧರ್ಮಕ್ಕೆ ಸೇರಿದ ಎಲ್ಲ ವರ್ಗಗಳ, ಎಲ್ಲ ಪಂಥಗಳ ಕೋಟ್ಯಂತರ ಜನರ ಪರವಾಗಿ ನಿಮಗೆ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಇದೇ ವೇದಿಕೆಯಿಂದ ಕೆಲವು ಭಾಷಣಕಾರರು ಪೌರಾತ್ಯ ಪ್ರತಿನಿಧಿಗಳನ್ನು ಕುರಿತಾಗಿ ಬಹಳ ದೂರದಿಂದ ಬಂದಿರುವ ಇವರು ಧಾರ್ಮಿಕ ಸಹನೆಯನ್ನು ವಿವಿಧ ದೇಶಗಳಿಗೆ ಒಯ್ಯುವ ಗೌರವಕ್ಕೆ ಪಾತ್ರರಾಗುವರು ಎಂದಿದ್ದಾರೆ. ಹಾಗೆ ಹೇಳಿದ ಭಾಷಣಕಾರನಿಗೂ ನಾನು ಕೃತಜ್ಞತೆ ಅರ್ಪಿಸುತ್ತೇನೆ. ಎಲ್ಲ ಧರ್ಮಗಳು ಸ್ವೀಕಾರ ಯೋಗ್ಯ ಎನ್ನುವುದನ್ನು ಜಗತ್ತಿಗೆ ಬೋಧಿಸಿದ ಧರ್ಮಕ್ಕೆ ಸೇರಿದವನು ನಾನೆಂಬ ಹೆಮ್ಮೆ ನನ್ನದು. ಪರಧರ್ಮ ಸಹನೆಯಲ್ಲಿ ನನಗೆ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಎಲ್ಲ ಧರ್ಮಗಳು ಸತ್ಯ ಎನ್ನುವುದನ್ನು ನಾವು ಒಪ್ಪುತ್ತೇವೆ. ಜಗತ್ತಿನ ಎಲ್ಲ ದೇಶಗಳಲ್ಲಿ, ಎಲ್ಲ ಧರ್ಮಗಳಲ್ಲಿ ಯಾರು ಹಿಂಸೆಗೆ ಒಳಗಾದರೋ ಅವರಿಗೆಲ್ಲ ಆಶ್ರಯವಿತ್ತ ದೇಶಕ್ಕೆ ಸೇರಿದವನು ನಾನೆನ್ನುವ ಹೆಮ್ಮೆ ನನ್ನದು. ಯಾವ ವರ್ಷ ರೋಮನ್ನರ ದೌರ್ಜನ್ಯದಿಂದ ಯಹೂದರ ಪವಿತ್ರ ದೇಗುಲ ಒಡೆದು ನುಚ್ಚು ನೂರಾಯಿತೋ, ಅದೇ ವರ್ಷ ಅಳಿದುಳಿದ ಯಹೂದಿಗಳು ಆಶ್ರಯವನ್ನು ಬಯಸಿ ದಕ್ಷಿಣ ಭಾರತಕ್ಕೆ ಬಂದರು. ಅವರಿಗೆ ಆಶ್ರಯ ನೀಡಿದ ದೇಶವರು ಎನ್ನುವ ಹೆಮ್ಮೆ ನನ್ನದು. ಜರಾತುಷ್ಟ್ರ ದೇಶದ ನಿರಾಶ್ರಿತರಿಗೆ ಆಶ್ರಯ ನೀಡಿ ಇಂದಿಗೂ ಅವರನ್ನು ಪೋಷಿಸುತ್ತಿರುವ ಧರ್ಮಕ್ಕೆ ಸೇರಿದವನು ನಾನು ಎನ್ನುವ ಹೆಮ್ಮೆ ನನ್ನದು. ಸೋದರರೇ ಸೋದರರೇ, ಚಿಕ್ಕಂದಿನಿಂದ ನಾನು ಪಠಿಸುತ್ತಿದ್ದ, ಇಂದಿಗೂ ಕೋಟ್ಯಂತರ ಜನರು ಪಠಿಸುತ್ತಿರುವ ಶ್ಲೋಕವೊಂದರ ಕೆಲವು ಸಾಲುಗಳನ್ನು ನಿಮ್ಮ ಮುಂದೆ ಹೇಳುತ್ತೇನೆ. ಬೇರೆ ಕಡೆಗಳಲ್ಲಿ ಹುಟ್ಟುವ ನದಿಗಳು ಕೊನೆಗೆ ಕಡಲಿನಲ್ಲಿ ಒಂದಾಗುವಂತೆ, ಹೇ ಭಗವಾನ್, ಮನುಷ್ಯರು ತಮ್ಮ ತಮ್ಮ ಸಂಸ್ಕಾರಗಳಿಗೆ ತಕ್ಕಂತೆ ನೇರವಾಗಿ ಅಥವಾ ಸುತ್ತಿ ಬಳಸಿ ಇರುವ ದಾರಿಗಳಲ್ಲಿ ಸಾಗುತ್ತಾರೆ. ಅವರೆಲ್ಲವೂ ಅವೆಲ್ಲವೂ ಕಡೆಗೆ ನಿನ್ನಲ್ಲಿಗೆ ಕರೆದೊಯ್ಯುತ್ತವೆ. ಇಂದು ನೆರೆದಿರುವ ಈ ಸಭೆ ಅತ್ಯಂತ ಮಹತ್ವಪೂರ್ಣವಾದುದು. ಯಾರೇ ಆಗಲಿ, ಯಾವ ರೂಪದಲ್ಲಿಯೇ ಆಗಲಿ ನನ್ನ ಬಳಿ ಬಂದರೆ ನಾನು ಅವರನ್ನು ಸ್ವೀಕರಿಸುತ್ತೇನೆ. ಕೊನೆಯಲ್ಲಿ ನನ್ನ ಬಳಿ ಬರುವ ವಿವಿಧ ದಾರಿಗಳಲ್ಲಿ ಸಾಗಿ ಬಂದು ಎಲ್ಲರೂ ನನ್ನನ್ನು ಸೇರಲು ಯತ್ನಿಸುತ್ತಾರೆ ಎಂಬ ಗೀತೆಯ ಅದ್ಭುತ ತತ್ವದ ಸಂದೇಶವನ್ನು ಜಗತ್ತಿಗೆ ಸಾರಲು ಈ ಸಭೆಯೊಂದೇ ಸಾಕು. ಸಂಕುಚಿತ ಪಂಥೀಯತೆ, ಸ್ವಮತಾಭಿಮಾನ, ಅದರ ಫಲವಾದ ಭೀಕರ ಮತಾಂಧತೆ ಇವು ಸುಂದರವಾದ ಈ ಇಳೆಯನ್ನು ಬಹುದಿನದಿಂದ ಬಾಧಿಸುತ್ತಿವೆ. ಇವುಗಳಿಂದ ಈ ಭೂಮಿಯಲ್ಲಿ ಹಿಂಸೆ ತುಂಬಿದ್ದು ಮತ್ತೆ ಮತ್ತೆ ಮನುಷ್ಯ ರಕ್ತದಿಂದ ತೊಯ್ದಿದೆ. ನಾಗರಿಕತೆಯನ್ನು ನಾಶಗೊಳಿಸಿದೆ. ದೇಶಗಳನ್ನು ನಿರಾಶೆಯ ಗುಂಡಿಗೆ ನೂಕಿದೆ. ಇಂತಹ ಭೀಕರ ಮತಾಂಧ ರಾಕ್ಷಸರು ಇರದಿದ್ದಲ್ಲಿ ಮಾನವ ಸಮಾಜ ಹೀಗೆ ಇರುವುದಕ್ಕಿಂತಲೂ ಅದೆಷ್ಟೋ ಪಾಲು ಮುಂದುವರಿಯುತ್ತಿತ್ತು. ಆದರೆ ಕಾಲ ಮುಗಿದಿದೆ. ಇಂದು ಬೆಳಿಗ್ಗೆ ಈ ಸಭೆಯ ಶುಭಾರಂಭವನ್ನು ಸೂಚಿಸಲು ಮೊಳಗಿದ ಗಂಟೆಯ ಧ್ವನಿ ಎಲ್ಲ ಮತಾಂಧತೆ, ಖಡ್ಗ ಅಥವಾ ಲೇಖನಿಯಿಂದ ಸಾಧಿಸಿದ ಮತೀಯ ಹಿಂಸೆಗಳ, ಒಂದೇ ಗುರುಡಿಗೆ ಸಾಗುತ್ತಿದ್ದರೂ ಪಥಿಕರಲ್ಲಿ ತಲೆದೋರುತ್ತಿರುವ ಅನುದಾರವಾದ ಎಲ್ಲ ವೈಮನಸ್ಯಗಳ ಸಾವನ್ನು ಸೂಚಿಸುವ ಮರಣಗಂಟೆಯಾಗಲಿ ಎನ್ನುವುದೇ ನನ್ನ ಆಶಯ.
ಅಮೆರಿಕ ಸಂಯುಕ್ತ ಸಂಸ್ಥಾನಗಳ ನಲವತ್ತೇಳನೇ ಅಧ್ಯಕ್ಷರಾಗಿ ಜನವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರಂದು ಅಂದರೆ ಕಳೆದ ವಾರ ಡೊನಾಲ್ಡ್ ಟ್ರಂಪ್ ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಅಧಿಕಾರ ಸ್ವೀಕರಿಸಿದ ಮರುಗಳಿಗೆಯಲ್ಲಿ ಅಮೆರಿಕ ಸಂಸ್ಥಾನಕ್ಕೆ ಅಕ್ರಮವಾಗಿ ಬಂದ ವಲಸಿಗರನ್ನು ಹೊರಹಾಕುವ ಅಧ್ಯಕ್ಷೀಯ ಆಜ್ಞೆಗೆ ಅವರು ಸಹಿ ಹಾಕಿದರು. ಇದು ಅಮೆರಿಕ ದೇಶಕ್ಕೆ ಬದುಕನ್ನು ಹುಡುಕಿಕೊಂಡು ಹೋಗಿದ್ದ ನೂರಾರು ದೇಶಗಳ ಲಕ್ಷಾಂತರ ಜನರನ್ನ ಆತಂಕಕ್ಕೆ ತಳ್ಳಿತು. ಅಕ್ರಮ ವಲಸೆಯ ಪರ ಮತ್ತು ವಿರುದ್ಧದ ಚರ್ಚೆಗಳು ಬಿರುಸಿನಲ್ಲಿ ಸಾಗಿದವು. ಅಧ್ಯಕ್ಷೀಯ ಪದವಿಯನ್ನು ಸ್ವೀಕರಿಸಿದ ಮರುದಿನ ಡೊನಾಲ್ಡ್ ಟ್ರಂಪ್ ವಾಷಿಂಗ್ಟನ್ ನ್ಯಾಷನಲ್ ಕ್ಯಾಥೆಡ್ರಲ್ನಲ್ಲಿರುವ ಪ್ರಾರ್ಥನಾ ಸಭೆಗೆ ಹಾಜರಾಗಿದ್ದರು. ಈ ಸಮಯದಲ್ಲಿ ರೆವರೆಂಡ್ ಮಾರಿಯನ್ ಎಡ್ಗರ್ ಬುಡ್ಡಿ ಎನ್ನುವ ಒಬ್ಬ ಮಹಿಳಾ ಬಿಷಪ್, ಎಪಿಸ್ಕೋಪಲ್ ಬಿಷಪ್ ಸಲಹೆ ರೂಪದಲ್ಲಿ ಭಾಷಣವನ್ನ ಮಾಡಿದರು. ಈ ಭಾಷಣದ ಮುಖ್ಯಾಂಶಗಳು ಹೀಗಿವೆ.
Let me make one final plea, Mister President. Millions have put their trust in you. And as you told the nation yesterday, you have felt the providential hand of a loving God. In the name of our God, I ask you to have mercy upon the people in our country who are scared now. There are gay, lesbian, and transgender children in Democratic, Republican, and independent families, some who fear for their lives. And the people, the people who pick our crops and clean our office buildings, who labor in poultry farms and meat packing plants, who wash the dishes after we eat in restaurants and work the night shifts in hospitals, they, they may not be citizens or have the proper documentation, but the vast majority of immigrants are not criminals. They pay taxes and are good neighbors. They are faithful members of our churches and mosques, synagogues, gurdwara, and temples.
I ask you to have mercy, Mister President, on those in our communities whose children fear that their parents will be taken away, and that you help those who are fleeing war zones and persecution in their own lands to find compassion and welcome here.
ಮಾರಿಯನ್ ಎಡ್ಗರ್ ಬುಡ್ಗೆ ಮಾಡಿದ ಸಲಹಾ ರೂಪದ ಭಾಷಣ ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಅಭಿಮಾನಿಗಳನ್ನ ಕೆರಳಿಸಿತು. ಅದೇ ರಾತ್ರಿ ಅಂದರೆ ಮಂಗಳವಾರ ರಾತ್ರಿ ಟ್ರುತ್ ಸೋಷಿಯಲ್ ಎನ್ನುವ ತಮ್ಮ ಸಾಮಾಜಿಕ ವೇದಿಕೆಯಲ್ಲಿ ಡೊನಾಲ್ಡ್ ಟ್ರಂಪ್ ಬಿಷಪ್ ಎಂದು ಕರೆಸಿಕೊಳ್ಳುವ ಈ ವ್ಯಕ್ತಿ ಒಬ್ಬ ಎಡಪಂಥೀಯ ಕಟ್ಟರವಾದಿಯಾಗಿದ್ದು ಟ್ರಂಪ್ ದ್ವೇಷಿಯಾಗಿದ್ದಾರೆ. ತಮ್ಮ ಚರ್ಚನ್ನು ಅವರು ಅವಮಾನಕರ ರೀತಿಯಲ್ಲಿ ರಾಜಕೀಯಕ್ಕೆ ಎಳೆದು ತಂದಿದ್ದಾರೆ. ಆಕೆಯ ಮಾತುಗಳು ಅಸಹ್ಯಕರವಾಗಿದ್ದು ವಿಚಾರರಹಿತ ಮತ್ತು ಅಸರ್ಮ ಅಸಮರ್ಪಕವಾಗಿದೆ ಅಂತ ಖಂಡಿಸ್ತಾರೆ. ಈ ಬಿಷಪ್ ಅಕ್ರಮವಾಗಿ ಬಂದ ವಲಸಿಗರು ನಮ್ಮ ದೇಶದ ಮೇಲೆ ದಾಳಿ ಮಾಡಿ ನಮ್ಮ ಜನರನ್ನು ಕೊಂದಿದ್ದಾರೆ. ಅವರಲ್ಲಿ ಹಲವು ಜನ ಸೆರೆಮನೆಯಿಂದ ಬಿಡುಗಡೆಯಾಗಿ ಮಾನಸಿಕ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದವರು ಅನ್ನೋದನ್ನು ಮಾಡ್ತಿದ್ದಾರೆ ಅಂತ ಛೇದಿಸ್ತಾರೆ. ಈಕೆಯ ಭಾಷಣವನ್ನು ಹೊರತುಪಡಿಸಿ ನೋಡಿದಾಗಲೂ ಕೂಡ ಅಲ್ಲಿ ನಡೆದ ಪ್ರಾರ್ಥನಾ ಸಮಾರಂಭ ನಿರಾಶಾದಾಯಕವಾಗಿತ್ತು. ಅಲ್ಲಿ ಯಾವುದೇ ಸ್ಫೂರ್ತಿ ನೀಡತಕ್ಕಂಥ ಸಂಗತಿಗಳಿರಲಿಲ್ಲ ಅಂತ ಟ್ರಂಪ್ ದೂಷಿಸುತ್ತಾರೆ. ಈ ಬಿಷಪ್ ತಮ್ಮ ಕರ್ತವ್ಯಗಳನ್ನ ಸರಿಯಾಗಿ ನಿರ್ವಹಿಸಿಲ್ಲ, ಅದಕ್ಕಾಗಿ ಅವರು ಸಾರ್ವಜನಿಕರ ಕ್ಷಮೆಯನ್ನು ಕೇಳಬೇಕಾಗುತ್ತೆ ಅಂತ ಒತ್ತಾಯ ಮಾಡ್ತಾರೆ. ಕೇಳುಗರು ಸ್ವಾಮಿ ವಿವೇಕಾನಂದರ ಭಾಷಣ, ಡೊನಾಲ್ಡ್ ಟ್ರಂಪ್ ನಿಲುವು ಮತ್ತು ಮಾರಿಯಾನ ಬುಡ್ಕೆ ಅವರ ಚಿಂತನೆಗಳನ್ನು ತಾವೇ ಹೋಲಿಸಿ ನೋಡಿ ತಮ್ಮದೇ ಆದ ತೀರ್ಮಾನಗಳಿಗೆ ಬರಬಹುದು. ವಂದನೆಗಳೊಂದಿಗೆ.